ನಾನು ಲತಾ ಜಯರಾಮ್ ಸ್ವಾದ ಸರೋವರದಿಂದ. ವೀಕ್ಷಕರೇ, ನಾಳೆ ಶನಿವಾರ 6ನೇ ತಾರೀಕು ಅನಂತನ ಹಬ್ಬ, ಅನಂತ ಪದ್ಮನಾಭ ವ್ರತ ಇದೆ. ಕೆಲವೊಬ್ರು ವ್ರತ ಮಾಡ್ತಾರೆ, ಕೆಲವೊಬ್ರು ಬರೀ ಪೂಜೆ ಮಾಡ್ತಾರೆ. ಅನಂತನಿಗೆ ಬಹಳ ಶ್ರೇಷ್ಠವಾದ ನೈವೇದ್ಯ ಅಂದರೆ ಗೋಧಿ ಪಾಯಸ. ಹಾಗಾಗಿ ಇವತ್ತು ನಾನು ಗೋಧಿ ಪಾಯಸ ಮಾಡಿ ತೋರಿಸ್ಬೇಕು ಅಂತ ಇದ್ದೀನಿ. ಮತ್ತು ನಾ ಹೇಳಿದ ಹಾಗೆ ಪಾಯಸದ ಸೀರೀಸ್ ಅಂತ ಹೇಳಿದ್ನಲ್ಲ, ಆ ಪಾಯಸದ ಸೀರೀಸಲ್ಲಿ ಕೂಡ ಇದು 3ನೇ ಪಾಯಸ ಆಗತ್ತೆ. ಗೋಧಿ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮತ್ತು ನಮ್ಮ ಚಾನೆಲ್ ಯಾರ್ಯಾರು ಮೊದಲ ಸಲ ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕು ಶೇರ್ ಮಾಡಿ, ಎಲ್ರಿಗೂ ನಮ್ಮ ಚಾನೆಲ್ ಬಗ್ಗೆ ಹೇಳಿ ನಮಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಗೋಧಿ ಪಾಯಸ ಮಾಡೋಕ್ಕೆ ನಾನು 3/4 ಕಪ್ಪಷ್ಟು ಬ್ರೋಕನ್ ವೀಟ್ ತೊಗೊಂಡಿದ್ದೀನಿ. ದಲಿಯಾ ಅಂತಾರಲ್ಲ, ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಕ್ಲೀನಾಗಿ ಒಂದು 2-3 ಸಲ ತೊಳ್ಕೊಂಡು ಬರೋಣ. ಮತ್ತೀಗ ಬ್ರೋಕನ್ ವೀಟ್ನ ಕ್ಲೀನಾಗಿ ತೊಳ್ಕೊಂಡ್ಬಂದಿದ್ದೀನಿ. ಇವಾಗ ಒಂದು ದಪ್ಪ ತಳದ ಪಾತ್ರೆ ತೊಗೋಬೇಕು. ಅದಕ್ಕೆ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು 2 ಟೀ ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ತುಪ್ಪ ಕಾದಿದೆ. ಇವಾಗ ಈ ತೊಳ್ಕೊಂಡಿರೋ ಗೋಧಿ ಏನಿದೆಯಲ್ಲ ಅದನ್ನು ಇದಕ್ಕೆ ಹಾಕೊಳ್ಳೋಣ. ಸ್ವಲ್ಪ ಗೋಧಿ ಬೆಚ್ಚಗಾಗಿದೆ ಅನ್ಸಿದ್ಮೇಲೆ ನಿಮಗೆ ಅದಕ್ಕೆ ನೀರು ಹಾಕೊಂಡ್ಬಿಟ್ಟು ಕುಕ್ಕರಲ್ಲಿ ಬೇಯಿಸ್ಕೊಂಡ್ಬಿಡೋಣ. ನಾನು 3/4 ಕಪ್ ಗೋಧಿ ತರಿ ತೊಗೊಂಡಿದ್ದೆ, ಅದಕ್ಕೆ ಒಂದು 3 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಒಂದು 4 ಸಲ ಕುಕ್ಕರು ವಿಸಿಲ್ ಮಾಡಿಸ್ಕೊಂಡ್ಬಿಡೋಣ. 3/4 ಕಪ್ ಗೋಧಿ ತರಿಗೆ ನಾನು 1.5 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಾನು ಪುಡಿ ಬೆಲ್ಲ ತೊಗೊಂಡಿದ್ದೀನಿ. ಪುಡಿ ಬೆಲ್ಲ ತೊಗೊಂಡ್ರು ಸರಿ, ಇಲ್ಲ ಗಟ್ಟಿ ಬೆಲ್ಲ ಆದರೂ ಪೀಸ್ ಮಾಡಿಕೊಂಡು ಅಳತೆ ಅದು 3/4 ಕಪ್ಪಿಗೆ ಇದು 1.5 ಕಪ್ಪು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಇದ್ರದ್ದು ಬೆಲ್ಲದ್ದು ಸಿರಪ್ ಮಾಡ್ಕೊಂಡ್ಬಿಡೋಣ. ಮತ್ತು ನಾನು ತೆಂಗಿನಕಾಯಿ ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ದೊಡ್ಡ ಹೋಳು ಇದೆಯಲ್ಲ, ಅದನ್ನು ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತೆಂಗಿನಕಾಯಿ ಹಾಲು ತೊಗೊಂಡು ಬರೋಣ. ತೆಂಗಿನಕಾಯಿ ರುಬ್ಕೊಂಡಿದ್ದೀನಿ. ಈಗ ಹಾಲು ತೊಗೊಳ್ಳೋಣ. ಒಂದು ಒಂದ್ರಿನಲ್ಲಿ ಹಾಕ್ಕೊಂಡು ಹಿಂಗೆ ಕ್ಲೀನಾಗಿ ಪ್ರೆಸ್ ಮಾಡಿದ್ರೆ ತೆಂಗಿನಕಾಯಿ ಹಾಲೆಲ್ಲ ಬರುತ್ತೆ. ಈ ಹೀದೆ ಮತ್ತೆ ಇನ್ನೊಂದು ಸಲ ಮಿಕ್ಸರ್ಗೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ಹಾಲು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋಣ. ಎರಡನೇ ಸಲ ತೊಗೊಂಡಿರೋ ತೆಂಗಿನಕಾಯಿ ಹಾಲು ತೊಗೊಂಡ್ಬಿಡೋಣ.
ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ರೆ ಅದರಲ್ಲಿರೋ ಹಾಲೆಲ್ಲ ಬರುತ್ತೆ. ಆಮೇಲೆ ಬೇಕಾದರೆ ಈ ಇದೇನೆ ಬೇರೆ ಯಾವುದಕ್ಕಾದ್ರೂ ಉಪಯೋಗಿಸ್ಕೋಬೋದು ನೀವು. ತೆಂಗಿನಕಾಯಿ ಹಾಲು ತೆಗೆದಿದ್ದಾಯಿತು. ಕುಕ್ಕರ್ 4 ಸಲ ಕೂವಾಗಿದೆ, ಪ್ರೆಷರ್ ಇಳಿದಿದೆ. ಇವಾಗ ತೆಗೆದು ನೋಡೋಣಂತೆ. ನೋಡಿ ಎಷ್ಟು ಚೆನ್ನಾಗಿ ಕುಕ್ಕಾಗಿದೆ. ನೀರಿನ ಅಳತೆ ನಾವೇನು ಹಾಕಿದ್ವಲ್ಲ ಅದು ಕರೆಕ್ಟಾಗಿತ್ತು. ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಆ ಬೆಲ್ಲ ಏನು ಕರಗಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಬೆಲ್ಲನ ಸೋದಿಸ್ಕೊಂಡ್ಬಿಡೋಣ ಡೈರೆಕ್ಟಾಗಿ. ಇದಕ್ಕೆ ಬೆಲ್ಲ ಸೋದಿಸ್ಕೊತೀನಿ ಡೈರೆಕ್ಟಾಗಿ. ಇದಕ್ಕೆ ಬೆಲ್ಲ ಸೋದಿಸ್ಕೊಂಡಿದ್ದೀನಿ. ಬೆಲ್ಲದಲ್ಲಿರೋ ಕಸ ಕಡ್ಡಿ ಎಲ್ಲ ಕ್ಲೀನ್ ಹೋಗಿದೆ, ಕ್ಲೀನಾಗಿದೆ. ಇವಾಗ ನಾನು ತೆಂಗಿನಕಾಯಿ ಹಾಲು ತೆಗೆದ್ನಲ್ಲ, ಇಷ್ಟ ಆಗಿದೆ ನೋಡಿ ಹಾಲು. ಈಗ ಇದು ಒಂದೆರಡು ಕುದಿ ಬರಲಿ. ಕುದಿ ಬಂದಾದಮೇಲೆ ಆಮೇಲೆ ತೆಂಗಿನಕಾಯಿ ಹಾಲು ಸೇರಿಸೋಣ ಇದಕ್ಕೆ. ಗೋಧಿ ಬೆಲ್ಲ ಮಿಶ್ರಣ ಚೆನ್ನಾಗಿ ಕುದೀತಾ ಇದೆ. ಇವಾಗ ತೆಂಗಿನಕಾಯಿ ಹಾಲು ಏನು ನಾನು ತೊಗೊಂಡಿದ್ನಲ್ಲ ಅದನ್ನು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಂಡ್ಬಿಡೋಣ. ಸ್ವಲ್ಪ ಸೇರಿಸ್ಕೊಳ್ಳೋಣ, ಮತ್ತು ಒಂಚೂರು ಸ್ಟರ್ ಮಾಡೋಣ, ಮಿಕ್ಸ್ ಮಾಡೋಣ. ಮಾಡಿ ನಿಧಾನಕ್ಕೆ ಸ್ವಲ್ಪ ಸೇರಿಸಿ ಒಂದು ಸಣ್ಣ ಒಂದು ಕುದಿ ಬರೋವರೆಗೂ ಕೈ ಆಡ್ತಾ ಇರೋಣ. ಇದು ಕುದಿಯೋದ್ರೊಳಗೆ ಒಂದು ಸಣ್ಣ ತುಪ್ಪದಲ್ಲಿ ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ತುಪ್ಪಕ್ಕೆ ಒಂದು 15ರಿಂದ 20 ಗೋಡಂಬಿ ಮತ್ತು ಒಂದು 15 ದ್ರಾಕ್ಷಿ ಇಟ್ಕೊಂಡಿದ್ದೀನಿ. ಅದನ್ನು ತುಪ್ಪದಲ್ಲಿ ಒಗ್ಗರಣೆ ಹಾಕೊಂಡು ಬಂದ್ಬಿಡೋಣ. payasa ಕುದೀತಾ ಇದೆ. ಇವಾಗ ನಾವು ಏಲಕ್ಕಿ ಪುಡಿ ಒಂದು 8ರಿಂದ 10 ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೆ, ಇದನ್ನು ಹಾಕಿನೂ ಚೆನ್ನಾಗಿ ಕುದ್ಸೋಕೆ ಬಿಟ್ಬಿಡೋಣ. ಸ್ವಲ್ಪ ಕುದ್ದಾದ್ಮೇಲೆ ಇದಕ್ಕೆ ನಾನು ಇವಾಗ ಈ ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ಬಿಡ್ತೇನೆ. ಚೆನ್ನಾಗಿ ಕುದ್ದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾವು ಒಂದು ಸ್ವಲ್ಪ ರೆಗ್ಯುಲರ್ ನಾವೇನು ದಿನ ಕಾಫಿ ಟೀಗೆ ಬಳಸ್ತೀವಲ್ಲ ನಂದಿನಿ ಹಾಲು ತೊಗೊಂಡಿದ್ದೀನಿ. ಕಾಸಿ ಆರಿಸ್ಕೊಂಡಿರೋ ಹಾಲು. ಇದು ಕುದಿ ನಿಂತಾದ್ಮೇಲೆ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಲು ಸೇರಿಸ್ಬಿಡೋಣ. ಮೊದಲೇ ಸೇರಿಸ್ಬಿಟ್ರೆ ಒಂದೊಂದ್ಸಲ ಬೆಲ್ಲದ ಜೊತೆಗೆ ಸೇರಿ ಹಾಲು ಒಡೆದೋಗುತ್ತೆ. ಅದಕ್ಕೋಸ್ಕರ ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸೇರಿಸ್ಬಿಟ್ಟು ಒಂದು ಮಿಕ್ಸ್ ಮಾಡಿಬಿಡೋಣ. ಯಾಕಂದರೆ ದೇವರಿಗೆ ನೈವೇದ್ಯ ಮಾಡಬೇಕಾದ್ರೆ ಯಾವಾಗಲೂ ಹಾಲು ಸೇರಿಸೇ ಮಾಡಬೇಕು payasa. ಸೊ ವೀಕ್ಷಕರೇ, ಇದು ಗೋಧಿ payasa ಇವಾಗ ಹೀಗಿದೆ. ಇನ್ನು ಸ್ವಲ್ಪ ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಇದು ಅನಂತನಿಗೆ ಬಹಳ ಪ್ರೀತಿಯಾಗಿರೋದು ಅಂತ ಹೇಳಿ ಇವತ್ತು ಮಾಡಿದ್ದೀನಿ. ಸುಲಭವಾಗಿ ಮಾಡ್ಕೋಬೋದು ನೀವು ಎಲ್ಲ. ನಾಳೆ ಶನಿವಾರ ಅನಂತನ ಹಬ್ಬ ಬರ್ತಾ ಇದೆ, 6ನೇ ತಾರೀಕು. ಸೊ ನೀವು ಎಲ್ಲ ಹಬ್ಬನ ಆಚರಿಸಿ ಗೋಧಿ payasa ಮಾಡಿ ಹೇಗೆ ಬಂತು ಅಂತ ನಮಗೆ ತಿಳಿಸಿ. ಇಷ್ಟು ಹೇಳಿ ನಾವು ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.